ನಮಸ್ತೆ ಎಲ್ಲರಿಗೂ, welcome back to my channel. ಈ ದಿನ ನಾವು ಅರುಣಾಚಲ ಪುಣ್ಯಕ್ಷೇತ್ರಕ್ಕೆ ಹೊರಡ್ತಾ ಇದ್ದೀವಿ. ಈ ದೇವಸ್ಥಾನ ಇರೋದು ತಮಿಳುನಾಡಿನಲ್ಲಿ ಇದೆ. ಈ ದೇವಸ್ಥಾನ ಓಂ ಅರುಣಾಚಲಾಯ ಶಿವಾಯ ನಮಃ. ಇಲ್ಲಿಗೆ ಎಷ್ಟೇ ಹೋಗಬೇಕು ಪ್ರಯತ್ನ ಪಟ್ಟರೂ ಹೋಗೋಕ್ಕೆ ಸಾಧ್ಯ ಆಗೋದಿಲ್ಲ. ಶಿವನ ಆಜ್ಞೆ ಇಲ್ಲದೆ ನಾವು ಅಲ್ಲಿಗೆ ಕಾಲು ಸಹ ಇಡೋಕ್ಕಾಗಲ್ಲ ಫ್ರೆಂಡ್ಸ್. ಒಂದು ಸಲ ನೀವು ಓಂ ನಮಃ ಶಿವಾಯ ಅಂತ ನೆನೆಸ್ಕೊಂಡು ನಾವು ಹೋಗಲೇಬೇಕು ಅಂತಿದ್ರೆ ಹೋಗಿ ಹೋಗ್ಬಿಟ್ಟು ಬರ್ಬೋದು ಫ್ರೆಂಡ್ಸ್. ಇಲ್ಲಿ ಅರುಣಾಚಲ ಶಿವಾಯ ಇಲ್ಲಿ ಪುಣ್ಯಕ್ಷೇತ್ರದಲ್ಲಿ ಒಂಬತ್ತು ಶಿವಲಿಂಗಗಳಿದೆ. ಒಂಬತ್ತು ಶಿವಲಿಂಗಗಳನ್ನ ನಾವು ದರ್ಶನ ಸಹ ಮಾಡ್ಬೋದು. ಹದಿನಾಲ್ಕು ಕಿಲೋಮೀಟ್ರ್ ನಡೀತಾ ಒಂಬತ್ತು ಶಿವಗಳ ದರ್ಶನ ಮಾಡ್ಕೋಬೋದು. ಅದು ಯಾವ್ದ್ಯಾವುದು ಅಂತ ಈಗ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ನಾವು ಬೆಳಗ್ಗೆನೇ ಹೋಗೋದ್ರಿಂದ ನಾವು ಟಿಫನ್ಗೆ ನಿಲ್ಲಿಸಿದ್ರು. ಇಲ್ಲಿ ಹೋಟ್ಲಲ್ಲಿ ಟಿಫನ್ ಮುಗಿಸ್ಕೊಂಡು ನಾವು ಅರುಣಾಚಲ ಪುಣ್ಯಕ್ಷೇತ್ರಕ್ಕೆ ನೆಕ್ಸ್ಟ್ ಹೊರಟ್ವಿ ಫ್ರೆಂಡ್ಸ್. ಬೆಳಗ್ಗೆ ಹೋಗೋದ್ರಿಂದ ನಮಗೆ ಟಿಫನ್ ಮುಗಿಸ್ಕೊಂಡು ಹೊರಡಬೇಕಾಯ್ತು. ಫಸ್ಟು ಲಿಂಗಗಳ ದರ್ಶನ ಹೇಳ್ತೀನಿ. ಇಂದ್ರಲಿಂಗ, ಆಗ್ನಲಿಂಗ, ಯಮಲಿಂಗ, ನೈಋತ್ಯಲಿಂಗ, ವರುಣಲಿಂಗ, ವಾಯುಲಿಂಗ, ಕುಬೇರಲಿಂಗ, ಈಶಾನ್ಯಲಿಂಗ, ಲಾಸ್ಟ್ ಮೋಕ್ಷ ಮಾರ್ಗ. ಈ ಮೋಕ್ಷ ಮಾರ್ಗದಲ್ಲಿ ಎಷ್ಟು ದಪ್ಪ ಇದ್ರೂ ಒಳಗನಿಂದ ಹೊರ ಒಳಗಡೆ ತೂರಿ ಹೊರಗಡೆ ಬರ್ಬೋದು ಫ್ರೆಂಡ್ಸ್. ಇದರಲ್ಲಿ ಹೋಗಿ ಬರೋದ್ರಿಂದ ಮೋಕ್ಷ ಸಿಗುತ್ತೆ ಅಂತ ದೊಡ್ಡವ್ರು ಹೇಳಿದ್ದಾರೆ.
ಆಮೇಲೆ ಆಡಿದ್ದನ್ನೇ ಇನ್ನೊಂದ್ಸಲ ಆಡೋದು.
ಚುಪ್ ಚುಪ್ ಚುಪ್.
ಇನ್ನೊಂದ್ಸತಿ ಅದನ್ನ ಡಬಲ್ ಡಬಲ್
ಏನ್ ಕೊಡ್ತೀರಿ ನಮ್ಗೆ?
ಆಗಾಯ್ತು ಆಗಾಯ್ತು.
ಕುಡಿಸ್ಬೇಕು.
ಚಾರ್ಜ್ ಕೊಡ್ಸ್ಬಿಟ್ಟು.
ಆಗಲ್ಲ ಆಗಲ್ಲ ಆಗಲ್ಲ
ಚಾನ್ಸ್ ನಮ್ಗೆ ಚಾನ್ಸ್ ಬೇಡ, ಬೇರೆ ಕೊಡ್ತೀವಿ.
ಏ, ನಿಂತಿದ್ದೀನಿ ನಾನು ಸುಮ್ಮನೆ, ನಾವು ತಿಂತೀವಿ.
ಆಗಲ್ಲ. ಓಡುವ ಆಸೆಯೂ ನಿಲ್ಲಿದೆ
ಓಡುವ ಆಸೆಯು ತುಂಬಿದೆ ನನ್ನಲ್ಲಿ ನನ್ನಲ್ಲಿ.
ನನ್ನ ನನಗೆ ನನ್ನಲ್ಲಿ ಲಿ ಲ
ಲಾನೆ.
ಚೇಂಜ್ ಮಾಡ್ರಿ.
ಲ, ಕ
ಏ ಮೇಲೆ ಲಾ ಇವೆಲ್ಲ ಕೊಡ್ಬೇಡ.
ನಾವು ಬರೀ ಲಾನೆ ಕೊಟ್ರೆ ಕಾ ಕಾ
ಕ ಕ
ಕಾ
ಕಾ ಕಾನಾ.
ಹ್ಮ್, ಕ.
ಆಡ್ಬಿಟ್ಟಿದೀವಿ, ಆಲ್ರೆಡಿ ಆಡಿದೀವಿ.
ಆ.
ಆಡಿರೋದೇ ಅದು.
ಏ ಬೇಡ.
ಹಾ.
ಯಾ-
ನಿಮ್ದೇ ನಮ್ಗೆ ಸ್ಟಾರ್ಟ್ ಆಗ್ತತೆ.
ಆಯ್ತು.
ನಮ್ದು ರೀ ರೀ ರಾ.
ಹುಡುಗರೆಲ್ಲ ಮಕ್ಕಳೆಲ್ಲ ಅಂತರಿಕ್ಷದ ಆಡ್ತಾ ಇದ್ವಿ. ಅಷ್ಟರಲ್ಲಿ ನಾವು ತಮಿಳ್ನಾಡಿಗೆ ಬಂದೇ ಬಿಟ್ವಿ. ಕಾಫಿಗೆ ಸಹ ನಿಲ್ಲಿಸಿದ್ರು. ಕಾಫಿ ಕುಡಿದ್ಬಿಟ್ಟು ನಂತರ ನೆಕ್ಸ್ಟ್ ನಾವು ಹೊರಟಿದ್ವಿ. ಮಕ್ಕಳು ಆಟ ಆಡ್ತಾ ಅಂತರಿಕ್ಷ ಆಡ್ತಾಯಿದ್ರು. ಅಷ್ಟರಲ್ಲಿ ನಮಗೆ ತಮಿಳ್ನಾಡು ಅರುಣಾಚಲ ಟೆಂಪಲ್ ಪುಣ್ಯಕ್ಷೇತ್ರ ಸಹ ಬಂದೇ ಬಿಡ್ತೇವೆ ಫ್ರೆಂಡ್ಸ್. ಇಲ್ಲಿ ಹೋದರೆ ಒಂಬತ್ತು ಲಿಂಗಗಳ ದರ್ಶನ ಮಾಡಿಕೊಂಡು ಮತ್ತು ಹದಿನಾಲ್ಕು ಕಿಲೋಮೀಟ್ರ್ ನಾವು ನಡಿಬೇಕು ಕಾಲ್ನಡಿಗೆಯಲ್ಲಿ, ಚಪ್ಪಲಿ ಇಲ್ಲದೆ ನಡಿಬೇಕು. ನಡೆಯೋದ್ರಿಂದ ತುಂಬ ಪುಣ್ಯನೇ ಸಿಗುತ್ತೆ ಅಂತ ಹೇಳ್ತಾರೆ. ನಾವು ಇದೇ ಥರ ಹೋಗ್ತಾ ಹೋಗ್ತಾ ಟೆಂಪಲ್ ಬಂದೇ ಬಿಡ್ತು. ಫಸ್ಟು ದೇವಸ್ಥಾನ ಮುಂದೆಗಡೆ ನಾವು ಕರ್ಪೂರ ಹಚ್ಬಿಟ್ಟು ಕಾಯಿ ಹೊಡ್ಕೊಂಡು ನಂತರ ನಾವು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದೇ ದೇವಸ್ಥಾನ ಬಂದಿಳಿದ್ವಿ. ಈಗ ಟೈಮು ಸಿಕ್ಸ್ ತರ್ಟಿ ಆಗಿದೆ ಫ್ರೆಂಡ್ಸ್. ಸಿಕ್ಸ್ ತರ್ಟಿ ಆಗಿದೆ. ಈಗ ಕ್ಯೂವಲ್ಲಿ ನಿಂತ್ಕೊಂಡು ನಾವು ಅರುಣಾಚಲಾಯ ಶಿವಾಯ ನಮಃ ದೇವ್ರ ದರ್ಶನ ಮಾಡೋಕ್ಕೆ ನಿಂತ್ಕೊಂಡ್ವಿ ಕ್ಯೂವಲ್ಲಿ. ಕ್ಯೂವಲ್ಲಿ ಒಂದು ತ್ರೀ ಅವರ್ಸ್ ಆಯಿತು. ತ್ರೀ ಅವರ್ಸ್ ಆದಮೇಲೆ ನಾವು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದೇ ಫ್ರೆಂಡ್ಸ್ ಎಂಟ್ರೆನ್ಸ್ ಅರುಣಾಚಲ ಅರುಣಾಚಲ ಪುಣ್ಯಕ್ಷೇತ್ರ. ಈ ಕ್ಷೇತ್ರ ತಮಿಳುನಾಡಲ್ಲಿದೆ. ನೀವು ಸಲ ಒಂದು ಸಲ ಹೋಗ್ಬಿಟ್ಟು ಬನ್ನಿ ಟೆಂಪಲ್ಗೆ.
ಈಗ ದರ್ಶನಕ್ಕೂ ಸಹ ಕ್ಯೂವಲ್ಲಿ ನಿಂತ್ಕೊಂಡ್ವಿ, ಮುಂದೆ ಹೋಗ್ತಾ ಇದ್ವಿ. ಈಗ ಒಳಗಡೆ ಹೋಗಿದ್ವಿ, ಟೆಂಪಲ್ ಒಳಗಡೆ ದರ್ಶನ ಸಹ ಮುಗಿಸ್ಕೊಂಬಂದ್ವಿ. ಒಂದು ಹತ್ತು ನಿಮಿಷ ಹೊರಗಡೆ ಕೂತ್ಕೊಂಡು ಪ್ರಸಾದ ತಿಂದ್ಬಿಟ್ಟು ನಾವು ಹೊರಗಡೆಗೆ ಬಂದ್ವಿ ಫ್ರೆಂಡ್ಸ್. ಹೊರಗಡೆ ರಾಜಗೋಪುರ ಮುಂದೆ ನಾವು ಕರ್ಪೂರನ ಅಂಟಿಸಿ ಆರತಿ ಬೆಳಗಿ ನಂತರ ತೆಂಗಿನಕಾಯಿ ಹೊಡೆದು ಅಲ್ಲಿಂದ ನಡೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಚಪ್ಪಲಿ ಇಲ್ಲದೇ ನಡಿಬೇಕು, ಹದಿನಾಲ್ಕು ಕಿಲೋಮೀಟ್ರ್ ನಡಿಬೇಕು ಫ್ರೆಂಡ್ಸ್. ನಾವು ನಡಿತೀವಿ ಅಂದ್ಕೊಂಡೇ ಇರಲಿಲ್ಲ ಫ್ರೆಂಡ್ಸ್. ಇಲ್ಲಿ ಕರ್ಪೂರ ಎಲ್ಲ ಅಂಟಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಮ್ಮ ಕೋರಿಕೆಗಳೇನಿದೆಯೋ ಇಲ್ಲಿ ದೇವ್ರ ಹತ್ರ ಸಲ್ಲಿಸಿ ನಮಗೆ ನಡೆಯೋಕ್ಕೆ ಶಕ್ತಿ ಕೊಡಪ್ಪ ಅಂತ ಕೇಳಿಕೊಂಡು ನಾವು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವೀಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಈಗ ನಡೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ರಾತ್ರಿ ಎಲ್ಲ ನಡೆದ್ವಿ ಫ್ರೆಂಡ್ಸ್. ಈಗ ಟೈಮ್ ಒಂಬತ್ತು ಗಂಟೆ. ಒಂಬತ್ತು ಗಂಟೆಯಿಂದ ಫೈವ್ ಅವರ್ಸ್ ಬೇಕು ಇಲ್ಲಿ ನಡೆಯೋಕ್ಕೆ. ಬೆಳಗ್ಗೆ ಆಗೋಯ್ತು ಫ್ರೆಂಡ್ಸ್, ನಡೀತಾ ಇದ್ವಿ, ಬೆಳಗ್ಗೆ ಆಗೋಯ್ತು. ಒಂದೊಂದು ನಡೀತಾ ಹೋಗ್ತಾ ಒಂದೊಂದು ಲಿಂಗಗಳ ದರ್ಶನ ಸಹ ಮಾಡ್ಕೊಂಡ್ವಿ. ಎಲ್ಲರೂ ದೀಪಗಳೆಲ್ಲ ಬೆಳಗ್ತಾಯಿದ್ರು, ಎಲ್ಲ ನೋಡಿಕೊಂಡು ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ಇಂದ್ರಲಿಂಗ ದರ್ಶನ ಮಾಡಿಕೊಂಡು ಬಂದ್ವಿ. ಆಗ್ನಲಿಂಗ, ಯಮಲಿಂಗ, ನೈಋತ್ಯಲಿಂಗ, ವರುಣಲಿಂಗ, ವಾಯುಲಿಂಗ, ಕುಬೇರಲಿಂಗ, ಈಶಾನ್ಯಲಿಂಗ, ಲಾಸ್ಟ್ ಮೋಕ್ಷ ಮಾರ್ಗನ ನೋಡ್ಕೊಂಬಂದ್ವಿ. ಈಗ ನಡ್ಕೊಂಡು ಹೋಗ್ತಾಯಿದ್ವಿ, ಸ್ಟಾರ್ಟ್ ಮಾಡಿದ್ವಿ. ಸ್ಲಿಪ್ಪರ್ ಇಲ್ಲದೇ ಎಲ್ಲರೂ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಮ ಹಶ್ವಾಯ್ತು ಫ್ರೆಂಡ್ಸ್ ನೈಟು. ಅಲ್ಲೋಗಿ ಒಂದು ಕಡೆ ಟಿಫನ್ ತಿನ್ನಬೇಕು, ಯಾಕಂದರೆ ತಮಿಳ್ನಾಡು ಕಡೆ ಎಲ್ಲ ಊಟ ಮಾಡಲ್ಲ ಅವರು, ರಾತ್ರಿ ಎಲ್ಲ ಟಿಫನ್ ಮಾಡ್ತಾರೆ. ನಾವು ಸಹ ಒಂದೊಂದು ದೋಸೆ ತೊಗೊಂಡು ತಿಂದ್ಬಿಟ್ಟು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾಲ್ಕು ಗಂಟೆ ಆಗೋಯ್ತು ಫ್ರೆಂಡ್ಸ್, ಬೆಳಗ್ಗೆ ನಾಲ್ಕು ಗಂಟೆ ಆಯಿತು ನಾವು ನಡಿ ನಡ್ಕೊಂಡು ಬರೋ ಅಷ್ಟರಲ್ಲಿ. ಮೋಕ್ಷ ಮಾರ್ಗ ಲಾಸ್ಟು ಅದ್ರೊಳಗಡೆ ತೂರ್ಬಿಟ್ಟು ಹೊರಗಡೆ ಬಂದ್ವಿ. ಅಲ್ಲಿ ಮೋಕ್ಷ ಮಾರ್ಗದಲ್ಲಿ ಹೋಗ್ಬಿಟ್ಟು ಬಂದರೆ ನಮಗೆ ಮೋಕ್ಷ ಸಿಗುತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ಅದಕ್ಕೆ ನಾವು ಇಲ್ಲಿ ಟಿಫನ್ ಮುಗಿಸ್ಕೊಂಡು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಾಂ ಬಂದೆ. ಹ್ಞೂ ಬರೀ ಕಾಲಲ್ಲೇ ನಡ್ಕೊಂಡು ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಹದಿನಾಲ್ಕು ಕಿಲೋಮೀಟ್ರು ಎಲ್ಲ ಶಿವಲಿಂಗಗಳ ದರ್ಶನ ಸಹ ಇತ್ತು. ವೀಡಿಯೋ ಮಾಡೋಕ್ಕಾಗಿಲ್ಲ ನೈಟಲ್ಲಿ ಫ್ರೆಂಡ್ಸ್. ಎರಡು ಗಂಟೆ ಮೂರು ಗಂಟೆಯಲ್ಲಿ ಎಲ್ಲ ಆರತಿ ತೊಗೊಂಡು ನಮಸ್ಕಾರ ಮಾಡ್ಕೊಂಡು ಬರ್ತಾಯಿದ್ವಿ. ಲಾಸ್ಟ್ ಮೋಕ್ಷ ಮಾರ್ಗ. ಈ ಮೋಕ್ಷ ಮಾರ್ಗದಲ್ಲಿ ಎಷ್ಟೇ ದಪ್ಪ ಇದ್ದರೂ ಸಹ ಇದ್ರೊಳಗಡೆಯಿಂದ ತೂರಿ ಬರ್ಬೋದು ಆರಾಮಾಗಿ. ಎಲ್ಲರೂ ತೂರ್ತಾಯಿದ್ರು, ನಾವು ಸಹ ಒಳಗಡೆಯಿಂದ ತೂರಿ ಬಂದ್ವಿ. ಇಷ್ಟೇ ಫ್ರೆಂಡ್ಸ್, ನೀವು ಸಹ ಒಂದು ಸಲ ಹೋಗಿ ಅರುಣಾಚಲ ದೇವರ ದರ್ಶನ ಮಾಡ್ಕೊಂಬನ್ನಿ. Thank you for watching. ಇಷ್ಟಾದಮೇಲೆ ನಂತರ ಮತ್ತೆ ಸ್ಟಾರ್ಟಿಂಗ್ ರಾಜಗೋಪುರ ಹತ್ರನೇ ಬಂದು ಮತ್ತೆ ಅಲ್ಲಿ ನಮಸ್ಕಾರ ಮಾಡಿ ಅಲ್ಲಿಗೆ ಮುಗಿಸಿದ್ವಿ. ಒಂದು ಎರಡು ಅವರ್ ನಾವು ಅಲ್ಲೇ ಮಲ್ಕೊಂಡ್ವಿ, ದೇವಸ್ಥಾನ ಮುಂದೆನೇ ಮಲ್ಕೊಂಡು ರಿಟರ್ನ್ ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಆದ್ವಿ. Thank you for watching.
ನಮಗೂ ಭಯ ಆಯಿತು ತೂರ್ತೀವೋ ಇಲ್ವೋ ಅಂತ. ಆರಾಮಾಗಿ ಒಳಗಡೆಯಿಂದ ಬಂದ್ವಿ ಹೊರಗಡೆಗೆ. ಎಲ್ಲ ಒಬ್ಬರೊಬ್ಬರೇ ಬರ್ತಾಯಿದ್ರು. ಇಷ್ಟೇ ಫ್ರೆಂಡ್ಸ್, ರಿಟರ್ನ್ ನಾವು ಬೆಳಗ್ಗೆ ಆರು ಗಂಟೆಗೆ ವಾಪಸ್ಸಾದ್ವಿ. ಮನೆಗೆ ಬಂದೇ ಬಿಟ್ವಿ ಹನ್ನೆರಡು ಗಂಟೆಗೆ. Thank you for watching.